ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಂಗಮಕ್ಕೆ ಸಾಕ್ಷಿಯಾದ ಮಲಬಾದ್ ಜಂಗಲಿಸಾಬ್ ದರ್ಗಾ ಉರುಸ್ಸಾ ಉರುಸ್ ನಿಮಿತ್ತವಾಗಿ ಎತ್ತನೆ ಗಾಡಿ ಶರಿಯತ್ತು ಕ್ರಿಕೆಟ್ ಪಂದ್ಯಾಟ ಹೀಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆ ಮುಲ್ಲ ಅಸೋಸಿಯೇಷನ್ ಕಾರ್ಯಕ್ಕೆ ಶ್ಲಾಘನೆ ಅದು ಬೆಳಗಾವಿ ಜಿಲ್ಲೆಯ ಆತನಿ ತಾಲೂಕಿನ ಮಲಬಾದ್ ಗ್ರಾಮ ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಜಂಗಲಿ ಸಾಬ್ ದರ್ಗಾ ಉರುಸ್ ನಡೆಯುತ್ತೆ ಒಂದು ಕಡೆ ಆತನಿಗೆ ಹಿಂದೂ ಸಂಪ್ರದಾಯದಂತೆ ಪೂಜೆ ಮಾಡಿದ್ರೆ ಜಂಗಲಿ ಸಾಬ್ ಬಾಬಾ ಹೆಸರಲ್ಲಿ ಇದೇ ದೇವಸ್ಥಾನದ ಮುಂದೆ ಉರುಸು ಕೂಡ ನೆರವೇರುತ್ತೆ ಹಿಂದೂ ಮುಸಲ್ಮಾನ ಸಮುದಾಯದವರು ಬತ ಭೇದವನ್ನ ಮರೆತು ಒಂದಾಗಿ ಪೂಜಿಸುತ್ತಾರೆ ಹೀಗಾಗಿ ಈ ಕ್ಷೇತ್ರ ಹಿಂದೂ ಮುಸ್ಲಿಂ ಸಾಮರಸ್ಥಕ್ಕೆ ಸಾಕ್ಷಿಯಾಗಿದೆ ಮಲಬಾದ್ ಗ್ರಾಮವು ಹಿಂದೂ ಭಾವೈಕ್ಯತೆ ಸಾರುವ ಪುಣ್ಯ ಸ್ಥಳ ಭಾವೈಕ್ಯತೆಯನ್ನ ನಾಡಿಗೆ ಸಾರಿ ಹೇಳಿದ ಪುಣ್ಯಭೂಮಿ ಅಂತಹ ಸ್ಥಳದಲ್ಲಿ ಇಂದು ಉರುಸ್ ಸಂಭ್ರಮ ಹಿಂದೂ ಮುಸ್ಲಿಂ ಸಮುದಾಯದವರೆಲ್ಲರೂ ಕೂಡ ಸೇರಿ ಬಲು ಸಂಭ್ರಮದಿಂದ ಜೂನ್ ಏಳನೇ ತಾರೀಖಿನಂದು ನಡೆಯುವ ಈ ಉರುಸ್ನಲ್ಲಿ ಎಲ್ಲ ಸಮುದಾಯ ಬಾಂಧವರು ಭಾಗವಹಿಸಿ ಜಂಗಲಿ ಸಾಬ್ ದರ್ಗಾ ಉರುಸ್ ಯಶಸ್ವಿಗೊಳಿಸುವಂತೆ ಮಲ್ಬಾದ್ ಮುಲ್ಲಾ ಅಸೋಸಿಯೇಷನ್ ಮನವಿ ಮಾಡಿದೆ ಇವತ್ತಿನ ದಿನ ನಮಗೆ ಅತಿ ವಿಶೇಷವಾದಂಥ ದಿನ ಯಾಕಪ್ಪ ಅಂತಂದರೆ ಈ ನಮ್ಮ ಮಲಾಬಾದ್ ಗ್ರಾಮದಲ್ಲಿ ಹದಿನೈದು ತಾಲೂಕಿನ ಮಲಹಾಬಾದ್ ಗ್ರಾಮದಲ್ಲಿ ಹಜರತ್ ಶ್ರೀ ಜಂಗ್ಲಿ ಸಾಬ್ ಆರಾಧ್ಯ ದೇವರಾದಂಥ ಸರ್ವಧರ್ಮದಿಂದ ವಿಶೇಷವಾಗಿ ಪ್ರತಿ ವರ್ಷದಂತೆ ಪೂಜೆಯನ್ನು ಸಲ್ಲಿಸಿ ಆ ದರ್ಗಾ ಉರುಸವನ್ನು ನಾವೆಲ್ಲರೂ ಹಮ್ಮಿಕೊಂಡಿರುತ್ತೇವೆ ಆದರೆ ಈ ಬಾರಿ ನಾವು ಮಲಹಾಬಾದ್ ಗ್ರಾಮದಲ್ಲಿ ಸರ್ವಧರ್ಮೀಯರು ಎಲ್ಲರೂ ಕೂಡಿ ಮತ್ತು ಈ ಕಮಿಟಿ ಕರ್ನಾಟಕ ಮುಲ್ಲ ಅಸೋಸಿಯೇಷನ್ ಕಮಿಟಿ ಜೊತೆಗೆ ಕೂಡಿ ನಾವೆಲ್ಲರೂ ಒಂದು ಅತಿ ವಿಜೃಂಭಣೆಯಿಂದ ಈ ವರ್ಷದ ಕಾರ್ಯಕ್ರಮ ಕ್ರಿಕೆಟ್ ಪಂದ್ಯಾವಳಿ ಜೊತೆಗೆ ಹಾಗೂ ಮತ್ತು ನಮ್ಮ ಎತ್ತಿನ ಗಾಡಿ ಶರ್ತಿಯ ಜೊತೆಗೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಈಗಾಗಲೇ ನಾಲ್ಕು ದಿನಗಳು ಮೂವತ್ತು ಮೂವತ್ತೊಂದು ಒಂದು ಎರಡು ತಾರೀಕಿನಿಂದ ನಮ್ಮ ಕ್ರಿಕೆಟ್ ಪಂದ್ಯಾವಳಿಯನ್ನು ಕೂಡ ಆಗಿದೆ ಅದರಲ್ಲಿ ಸಾಕಷ್ಟು ಊರುಗಳಿಂದ ಎಲ್ಲ ಪಂದ್ಯಾವಳಿಗಳು ಬಂದಿದ್ದವು ಮತ್ತು ಈಗ ನಮ್ಮ ಮಲಾಬಾದ್ ಗ್ರಾಮದಲ್ಲಿ ಇವತ್ತಿನ ದಿನ ಅಂದರೆ ಮೂರನೇ ತಾರೀಕಿನ ದಿನ ನಾವು ಎತ್ತಿನ ಗಾಡಿ ಶರ್ತಿ ಕೂಡ ನಡೆಸಿದ್ದೇವೆ ಮತ್ತು ಅದು ಕೂಡ ಅತಿ ವಿಜೃಂಭಣೆಯಿಂದ ಯಾವುದೇ ಇಲ್ಲದೆ ಕೂಡ ನಾವು ಮಾಡಿದ್ದೇವೆ ಇದೇ ಥರ ಪ್ರತಿ ಸಲ ನಾವು ಮಾಡ್ತಾ ಇದ್ದೀವಿ ಈ ಥರ ಯಾವಾಗೂ ಕೂಡ ನಮ್ಮ ಮಲಾಬಾದ್ ಗ್ರಾಮದಲ್ಲಿ ಈ ಥರ ಆಗಿಲ್ಲ ಯಾಕಂದ್ರೆ ಸುಮಾರು ನಾಲ್ಕುನೂರಿಂದ ಐದು ವರ್ಷ ವರ್ಷಗಳಿಂದ ಈ ಜಂಗಲಿ ಸಾಬ್ ದರಗಾ ಉರ್ಸನ್ನು ನಾವು ಮಾಡ್ತಾ ಬಂದಿದ್ದೀವಿ ಆದರೆ ಈ ಸಲ ಅತಿ ವಿಶೇಷವಾಗಿ ನಾವೆಲ್ಲರೂ ಕೂಡಿ ಎಲ್ಲ ಸರ್ವಧರ್ಮದವರು ಕೂಡಿ ಈ ಭಾವೈಕ್ಯತೆಯಿಂದ ಈ ನಮ್ಮ ದರ್ಗಾ ಉರುಸವನ್ನು ಮಾಡ್ತಾ ಇದ್ದೀವಿ ಇದರ ಜೊತೆಗೆ ಬರುವಂತಹ ಆರನೇ ತಾರೀಖಿಗೆ ಗಂಧದ ವಿಶೇಷವಾದ ಕಾರ್ಯಕ್ರಮ ಇದೆ ಮತ್ತು ಅದರ ಜೊತೆಗೆ ಬರುವಂತಹ ಏಳನೇ ತಾರೀಖಿಗೆ ಆವತ್ತು ನಮ್ಮ ಜಂಗ್ಲಿ ಸಾಬ್ ದರ್ಗಾ ಉರುಸದ ಆವತ್ತಿನ ದಿನ ಮುಖ್ಯವಾದ ಒಂದು ವಿಶೇಷವಾಗಿ ಕಾರ್ಯಕ್ರಮ ನಡೀತಾ ಇದೆ ಅದರ ಜೊತೆಗೆ ಬರುವಂತಹ ಮರನೇ ದಿವಸ ಎಂಟನೇ ತಾರೀಖಿಗೆ ಈ ನಡೆಯುವಂಥ ಪಂದ್ಯಾವಳಿಗಳು ಮತ್ತು ಜೊತೆಗೆ ಈ ಎತ್ತಿನಗಾಡಿ ಶರ್ತಿಯಲ್ಲಿ ಮಾಡಿದಂಥ ಎಲ್ಲ ಕಾರ್ಯಕ್ರಮಗಳಿಗೆ ಪುರಸ್ಕಾರಗಳು ಕೂಡ ನಾವು ಮಾಡ್ತಾ ಇದ್ದೀವಿ ಇದರ ಜೊತೆಗೆ ಅತಿ ವಿಶೇಷವಾಗಿ ಅಂದರೆ ನಮ್ಮ ಹುಡುಗರು ಕೂಡ ನಮ್ಮ ಗ್ರಾಮದಲ್ಲಿ ಸರ್ವಧರ್ಮ ಹುಡುಗರು ಕೂಡ ಎಲ್ಲರೂ ಕೂಡಿ ನಾವು ಅತಿ ವಿಜೃಂಭಣೆಯನ್ನು ಆಚರಿಸಿದ್ದೇವೆ ಮತ್ತು ಇದೇ ಥರ ಪ್ರತಿ ವರ್ಷ ಎಲ್ಲ ಸರ್ವಧರ್ಮೀಯರು ಕೂಡಿ ಇದೇ ಥರ ಎಲ್ಲರೂ ಸಹಕರಿಸಿ ನಮ್ಮ ಈ ಕಾರ್ಯಕ್ರಮಕ್ಕೆ ಒಂದು ಉತ್ಸಾಹವನ್ನು ಕೊಡಬೇಕೆಂದು ತಮ್ಮೆಲ್ಲರೂ ಕೇಳ್ಕೊತೇನೆ ನಾನು ಮಾಜಿ ಸೈನಿಕ ಮಲಾಬಾಗ